ಹಲೋ.
ಸರ್ ಹೇಳ್ರಿ.
ಹಾ, ಹೇಳ್ರಿ.
ಹಾಂ ಸರ್, ಹೇಳಿ ಸರ.
ಹಾ, ಫೋನ್ ಮಾಡಿದ್ರಿ?
ಅದ ನಿನ್ನೆ ಹಚ್ಚಿದ್ರಲ್ಲ, ಫೋನ್ ಹಚ್ಚಿದ್ರಲ್ಲ, ಅದಕ್ಕೆ ಹಚ್ಚಿದ್ದೆ ವಾಪಸ್.
ಹೌದಾ, ಹಂಗಾರೆ ಪ್ರೆಸ್ ಆತ ಏನ? ಹೇಳ್ರಿ.
ಹಾಂ, ನಿನ್ನೆ ಮೂರು ಸಲ ಮಾಡಿದ್ರಲ್ಲ, ಅದಕ್ಕೆ ಹಚ್ಚಿದ್ನಿ. ಮತ್ತು ಈಗ ಹೆಂಗೆ ನೀನು ಹಚ್ಚಿ ಅದ ಅದ ರೀ.
ಹೌದು, ಅಲ್ಲ ನಿನ್ನೆ ಆ, ನಿನ್ನೆ ಹಚ್ಚಿದ್ದೆ. ಹಾ, ನಿನ್ನೆ ಹಚ್ಚಿದ್ದೆ, ನಿನ್ನೆ ಹಚ್ಚಿದ್ದೆ.
ಹಾಂ ಸರ, ಈಗ ಹೆಂಗೆ ಏನು ಮಾಡೋದು ಸರ್, ಹೆಂಗೆ ಮಾಡೋದು ಈಗ?
ಅದೇ ಇನ್ನು ಎರಡು ಅದಾವು, ಅಪ್ಲೈ ಮಾಡಂತ ಹೇಳ್ರಿ. ಅದ್ರ ಹೆಂಗ್ರ ಇದನ್ನ ಮಾಡ್ಕೊಡ್ತೈತಿ. ಈಗ ನೋಟಿಫಿಕೇಶನ್ ಹಾಕೇವಿ.
ಅಲ್ರಿ ಸರ, ಎಲ್ಲ ನೀವು ಎಲ್ಲ ಹೆಲ್ಪ್ ತೊಗೊಂಡು ನಮಗೆ ಈ ಟೈಪ್ ಮೋಸ ಮಾಡ್ಬಿಡೋದು ನೀವು.
ಇಲ್ಲ, ಏನಿಲ್ಲ, ಈ ನೋಟಿಫಿಕೇಶನ್ ಈಗ ಅಪ್ಲೈ ಮಾಡಂತ ಹೇಳ್ರಿ.
ಹಂಗಲ್ಲ ಸರ, ಎಲ್ಲ ಎಲ್ಲ ಟೈಪ್ ಹೆಲ್ಪ್ ಮಾಡಿದ್ದೆ ನಿಮ್ಗೆ.
ಹ್ಮ್. ಅಲ್ಲಲ್ಲ, ಇರ್ಲಿ, ಈಗ ನೋಟಿಫಿ ಈಗ ನೋಟಿಫಿಕೇಶನ್ ಇದು ಆಗೈತಲ್ಲ.
ಹಾಂ, ಅಲ್ರಿ ಸರ, ಎಲ್ಲ ನಮ್ಮ ಕಡೆ ಇವು ಎಲ್ಲ ಯೂಸ್ ಮಾಡ್ಕೊಂಡು ನೀವು ಈ ಟೈಪ್ ಮೋಸ ಮಾಡ್ಬಿಡ್ದು ಸರ.
ಇಲ್ಲ ಇಲ್ಲ, ಈ ನೋಟಿಫಿಕೇಶನ್ದಾಗ ಇದನ್ನ ಮಾಡೋಣ ಮಾಡೋಣ.
ಹಾಂ ಹಾಂ ಮತ್ತು ರೀ, ಅಲ್ಲ ಎಲ್ಲ ರೊಕ್ಕ ಕೊಂಡ್ರೆಡ್ಡಿಗೆ ರೊಕ್ಕ ಕೊಡೋಕೆಲ್ಲ ನಾವು ಹೋದೀವಿ, ಎಲ್ಲ ಮುಗಿಸ್ತ ಅಬ್ಬಾಯಿಗೆ ಅವ್ರಿಗೆ ಇದು ಮಾಡಿದ್ದೀವಿ, ರೊಕ್ಕ ಕೊಟ್ಟಿವಿ ನಾವು, ಎಲ್ಲ ಓಡಿ ನಮ್ಮನ್ನ ಓಡಾಡ್ಸಿದ್ರಲ್ಲ.
ಹ್ಮ್. ಯಾಕೆ? ಅಲ್ಲಲ್ಲ, ಈಗ ನೋಟಿಫಿಕೇ ಇಲ್ಲ, ನೋಟಿಫಿಕೇಶನ್ದಾಗ ಹಾ ಒಂದ್ ಕೆಲಸ ಇದೆ.
ಹಾಂ ಸರ.
ಸ- ಸಾಯಂಕಾಲ ಫ್ರೀ ಇದ್ದೀರೇನು?
ಏ ಬೇಡ ತೋರ್ ಸರ್, ನಾ ಏನು ಬರ್ದು ನಿಂತು ತೋರ್ಸರ್, ನಾ ಏನು ಮಾಡೋದು ನಂಗೆ ಗುರ್ತದೆ ಸರ, ನಾ ಮಾಡ್ತೀನಿ ತೋರ್ಸರ್.
ಆ, ಅಲ್ಲಲ್ಲ, ಸಾಯಂಕಾಲ ಆ, ಒಂದ್ ಕಡೆ ಕೂತ್ಕೊಂಡು ಮಾತಾಡೋಣ.
ಹಾಂ ಸರ. ಏ ಬೇಡ ಸರ್, ಬೇಡ. ಅಲ್ಲ, ನಿಮ್ಗೆ ಇಷ್ಟು ಹೆಲ್ಪ್ ಮಾಡಿ ನಾನು ಯಾರು ಹೆಲ್ಪ್ ಮಾಡ್ತಾರೆ ರೀ ಸರ್ ಇಷ್ಟು ಹೆಲ್ಪ್?
ಹ್ಮ್. ಮ-
ಹಾಂ,
ಅಲ್ಲಲ್ಲ, ಮ- ಮಾಡ್ತೇವೆ ಮಾಡ್ತೇವಿ.
ಏನು ಮಾ ಅಲ್ರಿ ಸರ್, ಅವ್ನು ಜೋಶಿ ಹೇಳ್ತಾನ ಇಲ್ಲ, ಮತ್ತು ಅಲ್ಲಿ ರೊಕ್ಕ ತೊಗೊಂಡು ನಾವು ಮಾಡೀವಿ ಅಂತ ಅವ್ನು ಹೇಳ್ತಾನ.
ಇಲ್ಲ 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 ಇಲ್ಲ, ಅವನಿಗೆ ಇಮಿಡಿಯೇಟ್ಲಿ ಹಂಗ ನೀವು ಅದ್ರ ಗೊತ್ತಾತಂದ್ರ ಇವತ್ತ ತೆಗಿತೀನಿ ಅವನಿಗೆ.
ಹಾಂ, ಅಲ್ರಿ ಸರ್, ಮೊನ್ನೆ ನೋಟಿಸ್ ಬಂತಲ್ಲ ಅವನ ಮೇಲೆ, ಅವ್ನ ಅವ್ನ ಮೇಲೆ ನೋಟಿಸ್ ಬಂದೈತಿ.
ಹಂಗೇನ್ ಯಾವ್ದು ಏನಿಲ್ಲ. ಅಲ್ಲ, ಅದ್ರ ಮೇಲೆ ಆಕ್ಷನ್ ತೊಗೊಳಕ್ ಕುಂತೇವ್ ನಾವ್ ಈಗ.
ಹ್ಞೂ ಮತ್ತು ರೀ,
ಎಲ್ಲ ನಡ್ದೈತಿ, ತಗೊಂತೇವೆ ತಗೊಂತೇವೆ ಆಕ್ಷನ್ ಅವನ ಮೇಲೆ ತಗೊಂತೇವೆ.
ಅಲ್ಲಿ ನೀವು ಎಲ್ಲ ನಮ್ಮ ಕಡೆ ಇಷ್ಟೆಲ್ಲ ಹೆಲ್ಪ್ ತೊಗೊಂಡು ನೀವು ಹಿಂಗೆ ಹಿಂಗೆ ಮಾಡ್ಬಿಡ ಸರ್ ನೀವು.
ಯಾರು ಮಾಡಿದ್ರೆ ತಗೊಂತೇವೆ.
ಆಯ್ತು ತೋರಿ ಸರ್, ನಾವು ಏನು ಗುರ್ತೈತೆ ತೋರ್ಸರ್, ನಾ ಮಾಡಿ ಏನು ಮಾಡೋದು ಗುರ್ತೈತೆ ಮಾಡ್ತೀನಿ.
ಮಾಡ್ತೀನಿ.